ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಭಗವಂತನ ಅನುಗ್ರಹ, ಆಶೀರ್ವಾದ, ಗುರುವಿನ ಮಾರ್ಗದರ್ಶನ ಸಕಾಲಕ್ಕೆ ಸರಿಯಾಗಿ ನಿಮಗೆ ಸಿಗ್ತಾ ಇದೆ. ಅದರಿಂದ ನಿಮ್ಮ ಜೀವನದಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ. ಅದರಿಂದ ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಇದ್ದೀರಾ. ಒಳ್ಳೆಯ ಉದ್ದೇಶಗಳು ನಿಮಗೆ ಕನೆಕ್ಟ್ ಆಗ್ತಾ ಇದ್ದಾವೆ. ಅದರ ಪ್ರಕಾರ ನಿಮ್ಮ ಜೀವನ ಅದ್ಭುತವಾದ ತಿರುವನ್ನು ಪಡ್ಕೊಳ್ಳೋಕೆ ಎಲ್ಲ ರೀತಿಯ ಒಂದು ಸಿದ್ಧತೆಗೊಂಡಿದೆ. ಅದೇ ರೀತಿ ನಿಮ್ಮ ಇಚ್ಛೆಗಳು, ಕನಸುಗಳು ನನಸಾಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ರೀಡಿಂಗ್ ನೋಡೋಣ. ಒಂದೇ ಸಾರಿ ಇವತ್ತು 3 ಕಾರ್ಡ್ಗಳು ಬಂದಿದ್ದಾವೆ. ಏನು ಮೆಸೇಜ್ ಕೊಡ್ತಾ ಇದ್ದಾವೆ ಅಂತ ನೋಡೋದಕ್ಕಿಂತ ಮೊದಲು ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ನಿಮ್ಮ ಅನೇಕ ರೀತಿಯ ಸಂದೇಹಗಳಿಗೆ ಉತ್ತರ ಸಿಗುತ್ತೆ. ಹಾಗೆ ನಿಮ್ಮನ್ನು ಹೀಲ್ ಕೂಡ ಮಾಡುತ್ತೆ ಈ ಶಕ್ತಿ. ಹಾಗಾಗಿ ಮನಸ್ಸಿನಲ್ಲಿ ನೀವು ನಂಬಿದ ಗುರುವನ್ನು, ಹಾಗೆ ನೀವು ನಂಬಿದ ದೈವಶಕ್ತಿಗಳನ್ನು, ನೀವು ಹೊಂದಿದ ಒಳ್ಳೆಯ ಉದ್ದೇಶಗಳ ಸ್ಮರಣೆಯನ್ನು ಮಾಡ್ಕೊಳ್ಳಿ. ದೀರ್ಘವಾದ ಉಸಿರನ್ನು ಎಳೆದುಕೊಳ್ಳುತ್ತಾ, ದೀರ್ಘವಾದ ಉಸಿರನ್ನು ಹೊರಗೆ ಹಾಕುತ್ತಾ ಖಂಡಿತ ಬಾಬಾರವರನ್ನ ಸ್ಮರಣೆ ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಸಿಗುವಂತೆ ಮಾಡುತ್ತೆ. ಹಾಗೆ ಪರಿಹಾರ ಕೂಡ ದೊರಕುತ್ತೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಯಾವ ರೀತಿಯ ಒಂದು ಎನರ್ಜಿ ನಿಮಗೆ ಈ ಸಮಯದಲ್ಲಿ ಕನೆಕ್ಟ್ ಆಗ್ತಾ ಇದೆ ಅಂದರೆ, ಈಗಿನ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ ನಿಮ್ಮ ಉದ್ದೇಶ ಏನಿದೆ, ನಿಮ್ಮ ಮನಸ್ಸಿನ ಆಲೋಚನೆಗಳು ಏನಿದ್ದಾವೆ, ಈ ವರ್ಷದ ಆರಂಭವನ್ನು ಅಂದರೆ 2025ರ ವರ್ಷದ ಆರಂಭವನ್ನು ನೀವು ಯಾವ ರೀತಿ ಗೊಂದಲಗಳಾಗಿರ್ಬೋದು, ಅನೇಕ ರೀತಿಯ ಪ್ರಶ್ನೆಗಳಾಗಿರ್ಬೋದು, ತಪ್ಪುಗಳಾಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ವಿಚಾರಗಳನ್ನು ಇಟ್ಕೊಂಡು ಶುರು ಮಾಡಿದರೂ ಕೂಡ ಈ ವರ್ಷ ನಿಮಗೆ ಕೊನೆಯಲ್ಲಿ ಅನೇಕ ರೀತಿಯ ಶಿಸ್ತು ಮತ್ತು ಆತ್ಮಬಲವನ್ನು ಕಲಿಸುವ ವರ್ಷವಾಗಿ ಕಾಣ್ತಾ ಇದೆ ಇಲ್ಲಿ. ಹಾಗೆ ಶನಿ ಮತ್ತು ಗುರು ಗ್ರಹಗಳ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಜವಾಬ್ದಾರಿಗಳು ಈಗ ಹೆಚ್ಚಾಗ್ತಾ ಇದ್ದಾವೆ ಅನ್ನೋ ರೀತಿಲಿ ಬಂದಿದೆ. ಅಂದರೆ ಇಲ್ಲಿ ಗುರುವು ನಿಮ್ಮ ಜವಾಬ್ದಾರಿಯನ್ನು ತೋರಿಸಿದರೆ, ಹಾಗೆ ಶನಿದೇವರು ಅವುಗಳನ್ನು ನೀವು ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ, ಎಷ್ಟು ನಿಷ್ಠೆಯಿಂದ, ಪ್ರಾಮಾಣಿಕತ್ವದಿಂದ ಅಂಥೇಳಿ ನೋಡಿ ನಿಮಗೆ ಅದರ ಫಲವನ್ನು ಕೊಡ್ತಾರೆ ಮುಂದಿನ ವರ್ಷದಲ್ಲಿ ಅನ್ನೋ ರೀತಿಲಿ ನೀವು ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ. ಅದಕ್ಕೆ ಉತ್ತರ ಖಂಡಿತವಾಗಿಯೂ ನೀವು ಕಂಡ ಕನಸುಗಳ ಫಲ ನೀವು ಮುಂದಿನ ವರ್ಷದಲ್ಲಿ 2026ನೇ ಇಸ್ವಿಯಲ್ಲಿ ಅನುಭವಿಸ್ತೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಸಹನೆ ಮತ್ತು ನಿಯಮಿತ ಪ್ರಯತ್ನದಿಂದ ಯಶಸ್ಸು ಖಚಿತವಾಗಿಯೂ ನಿಮಗೆ 2026ನೇ ಇಸ್ವಿಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಹೆಚ್ಚಿನ ಎನರ್ಜಿ ಕಾಣಿಸ್ತಾ ಇದೆ. ಅಂದರೆ ಈ ವರ್ಷದಲ್ಲಿ ನಿಮ್ಮ ತಪ್ಪುಗಳನ್ನು ತಿದ್ಕೊಂಡಿದ್ದೀರಾ, ಎಲ್ಲಿ ತಪ್ಪು ಮಾಡಿದ್ರಿ ಅಂತ ಹೇಳಿ ನಿಮಗೆ ಅರಿವಾಗಿದೆ. ಹಾಗೆ ಕೆಲವರನ್ನು ಕ್ಷಮಿಸಿದಿರ, ಹಾಗೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಒಂದು ಒಳ್ಳೆಯ ಉದ್ದೇಶದ ದಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಆ ದಾರಿಯಲ್ಲಿ ಸಾಗ್ತಾ ಇರುವ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿಮ್ಮನ್ನು ಖಂಡಿತವಾಗಿ ಒಂದು ಒಳ್ಳೆಯ ದಡ ಸೇರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮ್ಮನ್ನು ಬ್ಲೆಸ್ ಮಾಡ್ತಿದ್ದಾರೆ. ಗುರುಬಲ ಇರೋದ್ರಿಂದ, ಅಂದರೆ ಗುರುವಿನ ರಕ್ಷಣೆ ಇರೋದ್ರಿಂದ, ಮಾರ್ಗದರ್ಶನ ನಿಮಗೆ ಸರಿಯಾಗಿ ಸಿಗ್ತಾ ಇರೋದ್ರಿಂದ, ಅವರೇ ನಿಮ್ಮ ಜೊತೆಗೆ ಇರೋದ್ರಿಂದ ಇಲ್ಲಿ ಬೇರೆ ಗ್ರಹಗಳ ಪ್ರಭಾವ ಅಷ್ಟಾಗಿ ನಿಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಅಂದರೆ ನಿಮ್ಮ ವಿಧಿಯ ಪ್ರಕಾರ, ನಿಮ್ಮ ಕರ್ಮದ ಪ್ರಕಾರ ಆ ಗ್ರಹಗಳು ನಿಮ್ಮ ಮೇಲೆ ಒಂದು ಅತ್ಯಂತ ಕುದೃಷ್ಟಿಯನ್ನು ಮೀರಬೇಕಾಗಿತ್ತಿಲ್ಲಿ. ಅದೇ ತೋರಿಸ್ತಾ ಇದೆ. ಈ ವರ್ಷದಲ್ಲಿ ತುಂಬ ನೋವು, ದುಃಖ, ಅವಮಾನ, ನಿಂದನೆ ಇವುಗಳನ್ನು ಅನುಭವಿಸಿದ್ದೀರಾ. ಆದರೆ ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮಗೆ ಸಿಗಬೇಕಾಗಿತ್ತು. ಆದರೆ ಸಕಾಲಕ್ಕೆ ಸರಿಯಾಗಿ ಇಲ್ಲಿ ಗುರುವು ಬಾಬಾ ಯಾವುದೋ ಒಂದು ರೂಪದಲ್ಲಿ ಬಂದು ನಿಮ್ಮನ್ನು ಕೈ ಹಿಡಿದಿದ್ರಿಂದ ಅನೇಕ ರೀತಿಯ ಸಂಕಷ್ಟಗಳು ಎದುರಾದರೂ ಕೂಡ ಆ ಸಂಕಷ್ಟಗಳಿಂದ ನೀವು ಹೊರಗೆ ಬಂದಿದ್ದೀರಾ ಅಂತಲೇ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಅದಕ್ಕೆ ನೀವು ನಿಮಗೆ ಒಂದು ಯಾವ ರೀತಿ ಅಂದರೆ ಕೃತಜ್ಞತೆ ಸಲ್ಲಿಸಬೇಕು ಆ ಭಗವಂತನಿಗೆ. ನಿಮ್ಮೊಳಗಿರುವ ಒಂದು ಆತ್ಮವನ್ನು ನೀವು ಒಂದು ಒಳ್ಳೆಯ ಉದ್ದೇಶದತ್ತ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ, ನಿಮ್ಮ ಮೇಲೆ ನಿಮಗಿರುವ ಒಂದು ಪ್ರೀತಿ, ಕಾಳಜಿ, ಗೌರವ ಇದು ಖಂಡಿತವಾಗಿಯೂ ನಿಮ್ಮನ್ನು ಮುಂದೆ ತಗೊಂಡೋಗುತ್ತೆ. ದುರ್ಬಲತೆಗೆ ಜಾರಿಸ್ಕೊಳ್ಬೇಡಿ, ಕುಗ್ಬೇಡಿ. ಹಾಗೆ ಯಾರೋ ಏನೋ ಹೇಳಿದರು ಅಂತೇಳಿ ವಿನಾಕಾರಣ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನೋವು ಕೊಡ್ತಿದ್ದಾರೆ ಅಂತಲೂ ತಲೆ ಕೆಡಿಸ್ಕೊಳ್ಬೇಡಿ. ಎಲ್ಲದಕ್ಕೂ ಒಂದು ಪರಿವರ್ತನೆ ಖಂಡಿತ ಸಿಗುತ್ತೆ. ಯಾವುದೂ ಕೂಡ ಸ್ಥಿರವಲ್ಲ, ಮನುಷ್ಯರೇ ಸ್ಥಿರವಲ್ಲ ಅಂದಮೇಲೆ ಇಲ್ಲಿ ಭಗವಂತನೊಬ್ಬನೇ, ಆ ಗುರುವಿನ ಶಕ್ತಿ, ಅರಿವಿನ ಶಕ್ತಿ ಒಂದೇ ಸ್ಥಿರ. ಅದೇ ನಮಗೆ ಸಿಗ್ತಾ ಇದೆಯಲ್ಲ ಸಕಾಲಕ್ಕೆ ಸರಿಯಾಗಿ ಹಂತ ಹಂತ ಸರಿಯಾಗಿ ನಿಮಗೆ ಮಾರ್ಗದರ್ಶನ ಮಾಡ್ತಾ ಇದೆ. ಆ ಗುರುವೇ ನಿಮ್ಮ ಜೊತೆಗಿರೋದ್ರಿಂದ ಖಂಡಿತ ನಿಮಗೆ ಯಾರೂ ಕೂಡ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬರ್ತಾ ಇದೆ. ಯಾಕಂದರೆ ಗುರುವು ನಿಮ್ಮ ಸುತ್ತ ಒಂದು ಔರ ಪ್ರಭಾಮಂಡಲವಾಗಿ ರಕ್ಷಣೆ ನೀಡ್ತಿದ್ದಾರೆ. ನಿಮ್ಮ ಮೂಲಕವೇ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡು ನಕಾರಾತ್ಮಕತೆಯನ್ನು ನೀವು ದೂರ ತಳ್ತಾ ಇದ್ದೀರ. ಈಗ ಕೆಟ್ಟದ್ದು ಯಾವುದು, ಒಳ್ಳೇದು ಯಾವುದು ಅಂತೇಳಿ ಗುರುತಿಸ್ತಾ ಇದ್ದೀರಾ. ಅಂದರೆ ಯಾವ ರೀತಿ ಜ್ಞಾನ, ಒಂದು ಶಿಕ್ಷಣ ನಿಮ್ಗೆ ಸಿಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ನಿಮ್ಮ ಒಳಗಿನಿಂದಲೇ ಸಿಗ್ತಾ ಇದೆ. ನೀವೇ ನಿಮ್ಮ ಮನಃಪೂರ್ವಕವಾಗಿ ಅದನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಯಾರೋ ಹೇಳಿ ಅಲ್ಲ, ನಿಮಗೆ ಅದು ಅರ್ಥ ಆಗ್ತಾ ಇದೆ ಅಂದರೆ ಗುರು ನಿಮ್ಮೊಳಗಿದ್ದಾರೆ, ನಿಮ್ಮ ಜೊತೆಗಿದ್ದಾರೆ ಅನ್ನೋದೇ ಸೂಚನೆ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಎಷ್ಟೇ ಬಿದ್ದರೂ ಕೂಡ, ಎಷ್ಟೇ ದುಃಖ ಇದ್ದರೂ ಕೂಡ ಅದರಲ್ಲೇ ಎದ್ದು ನಿಲ್ತಾ ಇದ್ದೀರಾ. ಆ ದುಃಖವನ್ನು ಹೊರಗೆ ಹಾಕಿ ನೀವು ಮತ್ತೆ ನಗ್ತಾ ಇದ್ದೀರಾ. ಅಂದರೆ ಒಂದು ಆತ್ಮವಿಶ್ವಾಸದ ಹೆಜ್ಜೆಯನ್ನು ಆ ಕಷ್ಟ, ಆ ದುಃಖ, ಆ ನಿಂದನೆ, ಆ ಹಿಂಸೆಗಳ ಮಧ್ಯೆನೇ ನೀವು ಇಡ್ತಾ ಇದ್ದೀರಾ ಅಂದರೆ ಗುರುವು ನಿಮ್ಮ ಜೊತೆಗೆ ಇರೋದಕ್ಕೆ ಈ ಆತ್ಮವಿಶ್ವಾಸ, ಈ ಶಕ್ತಿ, ಎಲ್ಲೋ ಒಂದು ರೀತಿಲಿ ಆ ಬಲ ನಿಮಗೆ ಬರ್ತಾ ಇರೋದಂದರೆ ಅವರು ಕೈ ಹಿಡಿದು ಎತ್ತುತ್ತಾ ಇದ್ದಾರೆ. ಅದರ ಅನುಭವ ನಿಮಗೆ ಆಗ್ತಾ ಇರುತ್ತೆ. ಕೆಲವೊಂದು ಸಾರಿ ಅದು ಮರೆಮಾಚಿದರೂ ಕೂಡ ಅವರು ನಿಮ್ಮ ಮೇಲೆ ಕೃಪೆ ಬೀರ್ತಾ ಇರೋದ್ರಿಂದನೇ ನೀವು ಮುಂದೆ ನಿಮ್ಮ ಜೀವನದಲ್ಲಿ ಹೋಗಲಿಕ್ಕೆ ಒಂದು ಸಮರ್ಥತೆಯನ್ನು ಹೊಂದುತ್ತಾ ಇದ್ದೀರಾ. ಸರಿಯಾದ ಸಮಯಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಸಹಾಯ, ಭರವಸೆ, ಹಾಗೆ ಏನೋ ಒಂದು ರೀತಿಯ ಒಂದು ದಾರಿ ತೆರೆದುಕೊಳ್ತಾ ಇದೆ ಅಂದರೆ ಎಲ್ಲ ರೀತಿಲೂ ಆ ಗುರು ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಸ್ನೇಹಿತರೆ ಅನ್ನೋ ರೀತಿಲೇ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಹಾಗಾಗಿ ಎಂಥದ್ದೇ ವಿಚಾರಗಳಿರಲಿ, ಎಂಥದ್ದೇ ಜೀವನ ಏರಿಳಿತವನ್ನು ತಂದು ನಿಮ್ಮ ಎದುರಿಗೆ ನಿಲ್ಲಿಸಿದ್ರು ಕೂಡ, ಎಂಥ ಪರಿಸ್ಥಿತಿಗಳೇ ಕೂಡ ಎದುರಾದರೂ ಕೂಡ ಅದರಿಂದ ನೀವು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಅದನ್ನು ಕಳ್ಕೊಳ್ಳೇಬೇಕು. ಅದಕ್ಕೋಸ್ಕರನೇ ಗುರುವು ಅದನ್ನು ತಂದು ನಿಮ್ಮ ಎದುರಿಗೆ ನಿಲ್ಲಿಸ್ತಾ ಇದ್ದಾರೆ, ಅದನ್ನು ಅತಿರೇಕಕ್ಕೆ ಒಯ್ತಾ ಇದ್ದಾರೆ ಆ ಪರಿಸ್ಥಿತಿಗಳನ್ನು. ಯಾಕಂದರೆ ಅದರಿಂದ ನೀವು ಏನಾದರೂ ಮಾಡಿ ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನ ಎದುರಿಸಿ ಸರಿಪಡಿಸ್ಕೊಂಡು ನೀವು ಅದರಿಂದ ಹೊರಗೆ ಬರಬೇಕು.
ಉತ್ತಮವಾದ ಜೀವನವನ್ನು ಕಂಡುಕೊಳ್ಳುವ ಕನಸನ್ನು ಕಂಡಿದ್ದೀರಾ ಈ ಸಮಯದಲ್ಲಿ ಅಂದರೆ ಗುರು ಅದಕ್ಕೆ ಪೂರಕವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಅಂಥದ್ರಿಂದ ನಿಮ್ಮನ್ನು ಹೊರಗೆ ತರ್ತಾ ಇದ್ದಾರೆ. ಯಾಕಂದರೆ ಕೆಟ್ಟದ್ರಿಂದ, ಸಮಸ್ಯೆಯಿಂದ, ತಪ್ಪಾದ ನಿರ್ಧಾರಗಳಿಂದ ನೀವು ಹೊರಗೆ ಬಂದರೆ ತಾನೇ ನೀವು ಕಂಡ ಕನಸಿನತ್ತ, ನೀವು ಕಂಡ ಗುರಿಯತ್ತ, ನೀವು ಮಾಡಬೇಕಂದಿರುವ ಸಾಧನೆಯತ್ತ ಹೋಗಲಿಕ್ಕೆ ಸಾಧ್ಯ. ಅಲ್ಲಿಗೆ ನಿಮ್ಮ ದಾರಿ ಸ್ವಚ್ಛ ಆಗಲೇಬೇಕು. ಅದು ನಿಮ್ಮೊಳಗಿನಿಂದಲೇ ಮೊದಲು ಸರಿಯಾಗಬೇಕು. ಹಾಗಾಗಿ ನಿಮ್ಮ ದಾರಿಯಲ್ಲಿರುವ ಎಡರು ತೊಡರು, ಶತ್ರು, ದೋಷ, ಕೆಲವು ಕರ್ಮಗಳು, ಯಾವೆಲ್ಲ ರೀತಿಯ ಒಂದು ಬ್ಲಾಕೇಜ್ಗಳು ಈ ಸಮಯದಲ್ಲಿ ನಿಮ್ಮನ್ನು ಸುತ್ತುವರೆದಿದ್ದಾವೋ, ನಿಮಗೆ ಎದುರಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಅಡೆತಡೆಗಳನ್ನು ತರ್ತಾ ಇದ್ದಾವೋ, ನೋವು ಕೊಡ್ತಾ ಇದ್ದಾವೋ, ಹಿಂಸೆ ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇದೆಯೋ ದೈಹಿಕವಾಗಿ ಮಾನಸಿಕವಾಗಿ, ಅದು ಮೊದಲು ನಿಮ್ಮಿಂದ ದೂರವಾಗಬೇಕು. ಹಾಗಾಗಿ ಇಲ್ಲಿ ಸಿದ್ಧತೆ ನಡೀತಾ ಇದೆ. ಉದಯ ಧಾರಣೆ, ಉದಯ ಸೇವನೆ ಮಾಡ್ತಾ ಇದ್ದೀರಾ, ಖಂಡಿತ ಅದು ಎಲ್ಲ ರೀತಿಯಲ್ಲೂ ನಿಮಗೆ ಆತ್ಮಬಲ ನೀಡ್ತಾ ಇದೆ. ನೀವು ಯಾವ ಸಮಯದಲ್ಲಿ ಯಾವ ಕ್ರಮವನ್ನು ಕೈಗೊಳ್ಳಬೇಕು, ಯಾವ ನಿರ್ಧಾರವನ್ನು ತಗೊಳ್ಬೇಕು ಅಂತೇಳಿ ಗುರುವು ಅದು ನಿಮ್ಮ ಮುಖೇನನೇ ಆ ಕೆಲಸ ಆಗುವಂತೆ ಮಾಡ್ತಾ ಇದ್ದಾರೆ. ಯಾರಿಗೋ ಇವತ್ತು 1 ರೂಪಾಯಿ ದಾನ ಮಾಡಿದ್ದೀರಾ ಅಂದರೆ ಅದು ಗುರುವಿನ ಪ್ರೇರಣೆ. ನೀವು ಇವತ್ತು ಪ್ರೀತಿಯಿಂದ ಏನೋ ಒಂದು ವಸ್ತುವನ್ನು ಗುರುವಿಗೆ ತ್ಯಾಗ ಮಾಡಿ ಬಿಟ್ಟಿದ್ದೀರಾ ಅಂದರೆ ಅದು ಗುರುವಿನ ಪ್ರೇರಣೆ. ಯಾಕಂದರೆ ಈ ಸಮಯದಲ್ಲಿ ಅದರ ಅಗತ್ಯ ನಿಮಗಿರಲಿಲ್ಲ, ಅದರಿಂದ ಏನೋ ಸಮಸ್ಯೆ ಆಗೋದಿತ್ತು, ಅದಕ್ಕೋಸ್ಕರನೇ ಅದು ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಹಾಗೆ ಯಾರೋ ನಿಮ್ಮನ್ನು ಬಿಟ್ಟು ಹೋದರು, ಅದು ಈ ಸಮಯದಲ್ಲಿ ಅದು ಒಳ್ಳೆಯದಕ್ಕೆ. ಯಾರೋ ನಿಮ್ಮನ್ನು ಬಂದು ಸೇರಿದ್ದಾರೆ, ಅದು ಕೂಡ ಒಳ್ಳೆಯದಕ್ಕೆ. ಅಂದರೆ ಎಲ್ಲ ರೀತಿಯಲ್ಲೂ ಒಂದು ಯೋಜನೆ ಏನಿದೆಯೋ ಅದು ನಿಮ್ಮ ಪರವಾಗಿ ವಿಧಿ ಏನು ನಿರ್ಮಿಸಿತ್ತೋ ಅದು ನಡಿಲೇಬೇಕು. ಆದರೆ ಇಲ್ಲಿ ಅದರಲ್ಲಿ ಏನಾದರೂ ಒಂದು ಅಹಿತಕರ ಘಟನೆ ಆಗದಂತೆ ಗುರುವು ತಡೀತಾರೆ. ಹಾಗಾಗಿ ಗುರುವಿನ ಶರಣದಲ್ಲಿ ನೀವು ಇರಬೇಕು, ಅವರ ಉಪದೇಶಗಳಂತೆ ನೀವು ನಡ್ಕೊಳ್ಬೇಕು, ಒಳ್ಳೆಯ ತೀರ್ಮಾನಗಳ ಉದ್ದೇಶ ನಿಮ್ಮದಾಗಿರಬೇಕು. ಹಾಗೆ ಸಹಾಯ ಪ್ರಾಣಿ ಪಕ್ಷಿಗಳಿಗೆ, ಪ್ರಕೃತಿಗೆ ಯಾವತ್ತಿಗೂ ಕೂಡ ಸಹಾಯ ಮಾಡೋದನ್ನು ಮರಿಬಾರ್ದು. ಅವುಗಳ ಎನರ್ಜಿಗೆ ನಿಮ್ಮ ಎನರ್ಜಿ ಯಾವಾಗಲೂ ಕನೆಕ್ಟ್ ಆಗೇ ಇರಬೇಕು ನೀವು ಅಂತೇಳಿ ಇಲ್ಲಿ ಗುರುವು ನಿಮಗೆ ಒಂದು ಯೋಜನೆಯನ್ನು ಹಾಕ್ಕೊಟ್ಟಿದ್ದಾರೆ. ಹಾಗಾಗಿ ಆ ಪ್ರಕೃತಿ ನಿಮಗೆ ಒಂದಲ್ಲ ಒಂದು ರೀತಿಲಿ ಕನೆಕ್ಟ್ ಆಗ್ತಾ ಇದೆ. ಬಾಬಾ ಕೂಡ ಕನಸಿನ ಮೂಲಕ ಅನೇಕ ರೀತಿಯ ಒಂದು ಸನ್ನೆಗಳನ್ನು, ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅಲ್ಲಿಗೆ ಅವರು ಕನಸಲ್ಲಿ ಬಂದಿದ್ದಾರೆ ಅಂದರೆ ಮುಂದೆ ಇರುವ ಆಪತ್ತನ್ನು ಪರಿಹಾರ ಮಾಡ್ತಾರೆ. ಧೈರ್ಯದಿಂದ ನೀವು ಎದುರಿಸುವ ಛಲವನ್ನು ನಿಮಗೆ ಮೂಡಿಸುವ ಮೂಲಕ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ದಾರಿ ತೋರಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಕನಸನ್ನು, ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ನಿಮಗೆ ಭರವಸೆಯನ್ನು ನೀಡ್ತಿದ್ದಾರೆ, ಮುಂದಿನ ದಾರಿಯನ್ನು ತೆರೆದುಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಕೆಲವರ ಎನರ್ಜಿಗೆ ಕನಸುಗಳು ಬಾಬಾರವರಲ್ಲಿ ಬಂದಿದೆ ಅಂದರೆ, ಬಾಬಾರವರು ಬಂದಿರುವ ಹಾಗೆ ಕನಸುಗಳು ಬಿದ್ದಿವೆ ಅಂದರೆ ಅದಕ್ಕೆ ಇದೇ ಸೂಚನೆಯಾಗಿದೆ. ಮುಂದೆ ನೀವು ಅಂದ್ಕೊಂಡಿರುವ ಕೆಲಸಗಳು ಕೈಗೂಡ್ತವೆ. ಏನೇ ಅದರಲ್ಲಿ ತೊಂದರೆ, ಅಡ್ಡಿ, ಆತಂಕಗಳಿದ್ದರೂ ನೀನು ಹೆದರು ಬೇಡ, ನಾನು ನಿನ್ನ ಜೊತೆಗಿದ್ದೀನಿ, ನೀನು ಮುಂದೆ ಸಾಗು, ನಿನ್ನ ಉತ್ತಮವಾದ ಕರ್ಮದ ಉದ್ದೇಶ ನಿನ್ನನ್ನು ಗೆಲ್ಲಿಸುತ್ತೆ. ಆದರೆ ನೀನು ಯಾವತ್ತಿಗೂ ಕೂಡ ಸಂದೇಹ ಹಾಗೆ ತಪ್ಪಾದ ನಿರ್ಧಾರಗಳಿಗೆ ಒಳಗಾಗಬೇಡ, ತಪ್ಪಾದ ಜನರ ಮಾತನ್ನು ಪದೇ ಪದೇ ಕೇಳಿಸ್ಕೊಳ್ಬೇಡ. ಅಂಥವರ ಅಂದರೆ ಯಾರೋ ನಿಮ್ಮನ್ನು ಹಂಗಿಸ್ತಾ ಇದ್ದಾರೆ, ಇಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ, ಇಲ್ಲ ದಾರಿ ತಪ್ಪಿಸುವ ಕೆಲಸ ಹಿಂದೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮಗೆ ಅನಿಸಿದರೆ ಅಂತಹ ಜನರನ್ನು ಇಗ್ನೋರ್ ಮಾಡಿ, ಅವರ ಎನರ್ಜಿಯನ್ನು ನಿಮ್ಮ ಮೇಲೆ ತಗೊಳ್ಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ಈಗಾಗಿರ್ಬೋದು, ಮುಂದಿನ ವಾರದಲ್ಲಿ ಹಾಗೆ ಮುಂದಿನ ತಿಂಗಳಲ್ಲಿ ಹಣದ ಹರಿವು ಹೆಚ್ಚಾಗಿ ಇರುತ್ತೆ. ಆದರೂ ಕೂಡ ಉಳಿತಾಯ ಕಡಿಮೆ ಮಾಡ್ತಾಯಿದ್ದೀರಾ ಅಂದರೆ ಆಗೋದಿಲ್ಲ. ಕೆಲವು ಅನಗತ್ಯವಾದ ಖರ್ಚುಗಳು ನಿಮಗೆ ಎದುರಾಗ್ತವೆ, ಆದರೂ ಸ್ವಲ್ಪ ಹುಷಾರಾಗಿರಿ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಅನವಶ್ಯಕ ಖರ್ಚು ತಪ್ಪಿಸಿದರೆ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ, ಆ ಹಣ ನಿಮಗೆ ಮುಂದೆ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಇದೇ ಮುಂದೆ ನೋಡೋಣ ಅನ್ನೋ ರೀತಿಲಿ ಈಗ ಆ ಹಣವನ್ನು ಖರ್ಚು ಮಾಡಬೇಡಿ ಅನಗತ್ಯವಾಗಿ, ಅದನ್ನು ಜೋಪಾನ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದಾರೆ ಈಗಿನ ಎನರ್ಜಿಯ ಮೂಲಕ. ಹಾಗೆ ನಿಮಗೆ ಹಳೆಯ ಬಾಕಿ ಬರಬೇಕಾಗಿತ್ತು, ಖಂಡಿತ ಅದು ಸಾಧ್ಯವಾಗತ್ತೆ, ಈಗಾಗಲೇ ಸಾಧ್ಯವಾಗ್ತಾ ಇದೆ. ನೀವು ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದ್ರಿ, ಒಂದು ಯಾವುದೋ ರೀತಿಲಿ ಒಂದು ಸಂಕಲ್ಪ ಮಾಡಿದ್ರಿ, ಆ ಹಣ ಮರಳಿ ಬರಬೇಕು ಅಂತ ಹೇಳಿ ಖಂಡಿತ ಬರುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗೆ ಬಂದಿದೆ ಅನ್ನೋ ರೀತಿಲಿ ಕೆಲವರ ಎನರ್ಜಿಗೆ ಕನೆಕ್ಟ್ ಆಗ್ತದೆ. ಹಾಗೆ ಭೂಮಿ ಆಗಿರ್ಬೋದು, ಆಸ್ತಿ ವಿಚಾರದಲ್ಲಾಗಿರ್ಬೋದು, ಎಚ್ಚರಿಕೆ ಅಗತ್ಯ. ವಂಚಿಸುವವರು ಹೆಚ್ಚಾಗಿ ನಿಮಗೆ ಎದುರಾಗ್ತಾರೆ ಕರ್ಮದ ಮೂಲಕ ಅಂತ ಬರ್ತಾ ಇದೆ. ಹಾಗಾಗಿ ಇಂಥ ವಿಚಾರದಲ್ಲಿ ಏನಾದರೂ ಮುಂದುವರಿಬೇಕು ಅಂತ ಇದ್ದೀರಾ ಅಂದರೆ ಆ ವಿಚಾರವನ್ನು ನಂಬಿಕೆಯಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನಿಮ್ಮ ಪೂರ್ವಜರನ್ನು ಆ ಸಮಯದಲ್ಲಿ ನೆನಪು ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆಯದೊಂದು ಪರಿವರ್ತನೆ ಸಿಗತ್ತೆ. ಅದರಿಂದ ಆ ವಂಚನೆಯಿಂದ ನೀವು ಪಾರಾಗ್ತೀರಾ. ಅಂದರೆ ಆ ವಂಚನೆಯಿಂದ ನಿಮಗೆ ಪಾರಾಗುವಂತೆ ನಿಮ್ಮ ಪೂರ್ವಜರು ಸಹಾಯ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಪೂರ್ವಜರ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಅವರ ಹೆಸರಲ್ಲಿ ಯಾರಿಗಾದರೂ ಒಂದು ಅನ್ನದಾನವನ್ನು ಮಾಡಿಸಿ, ಅಂದರೆ ಒಬ್ಬರಿಗೆ ಆಗಿರ್ಬೋದು ಊಟದ ಒಂದು ವ್ಯವಸ್ಥೆಯನ್ನು ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲಸದಲ್ಲಿ ಹೊಸ ಅವಕಾಶಗಳು ಬರ್ತವೆ. ಹಾಗೆ ಹಳೆ ಕೆಲಸ ಬೇಡ, ಹೊಸದೊಂದು ಕೆಲಸವನ್ನು ನೋಡ್ಕೊಳ್ಳೋಣ ಅಂತ ಹೇಳಿ ಏನು ಹುಡುಕ್ತಾ ಇದ್ದೀರಲ್ಲ, ಖಂಡಿತ ಈಗಿರುವ ಕೆಲಸ ಮಾಡ್ತಾಯಿರಿ. ನಂತರ ನಿಮಗೆ ಆದ ಒಂದು ನಿಮ್ಮ ಅರ್ಹತೆಗೆ ತಕ್ಕ ಹಾಗೆ ಇಲ್ಲಿ ಒಂದು ಕೆಲಸ ನಿಮ್ಮನ್ನು ಹುಡುಕಿ ಬರುತ್ತೆ ಅನ್ನೋ ರೀತಿಲಿ ಎನರ್ಜಿ ಕಾಣ್ತಾ ಇದೆ. ಇದಕ್ಕೋಸ್ಕರ ನೀವು 9 ದೀಪಗಳ ಆರಾಧನೆಯನ್ನು ಮಾಡಿ, 9 ಗುರುವಾರ ಅಂತ ಹೇಳಿ ಬರ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿ ಪ್ರಕಾರ ಸರ್ಕಾರಿ ಕೆಲಸ, ಟೆಕ್ನಿಕಲ್ ರಿಸರ್ಚ್, ಮೆಡಿಕಲ್, ಕಾನೂನು ಕ್ಷೇತ್ರದಲ್ಲಿ ನಿಮಗೆ ಬಹಳ ಪ್ರಗತಿ ಸಿಗೋದಿದೆ. ಅಂದರೆ ಈ ವಿಚಾರದಲ್ಲಿ ನೀವು ಮುಂದುವರಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಈಗಾಗಲೇ ಅದರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀರಾ, ಶ್ರದ್ಧೆ ಇಟ್ಟು ಅದರಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ಅಂದರೆ ಖಂಡಿತ ನಿಮಗೆ ಅದರಲ್ಲಿ ಬೆಳವಣಿಗೆ ಕಾಣಿಸ್ತಾ ಇದೆ. ನಿಧಾನವಾಗಿ ಆದರೂ ಪರವಾಗಿಲ್ಲ, ನೀವು ಆ ಒಂದು ವಿಚಾರದಲ್ಲಿ ಪ್ರಗತಿಯನ್ನು ಕಾಣುತ್ತೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಆದಾಯನೂ ಕೂಡ ಹೆಚ್ಚಾಗತ್ತೆ ಅಂತ ಹೇಳಿ ಬರ್ತಾ ಇದೆ. ಆದರೆ ಸಹಾಯ ಮಾಡಬೇಕು ನೀವು ನಿರ್ಗತಿಕರಿಗೆ, ಪ್ರಾಣಿ ಪಕ್ಷಿಗಳಿಗೆ, ಅದನ್ನು ಯಾವತ್ತಿಗೂ ಮರಿಬೇಡಿ. ನಿಮ್ಮ ಸಂಬಳದ ಒಂದು ಸಣ್ಣ ಚಿಕ್ಕ ಭಾಗವಾದರೂ ಆ ಒಂದು ಸೇವೆಗೆ, ದಾನ ಧರ್ಮ, ಚಾರಿಟಿಗೋಸ್ಕರ ಉಪಯೋಗಿಸಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ ಬಾಬಾರವರಿಂದ. ಹಾಗೆ ಇಲ್ಲಿ ಯಾವ ರೀತಿ ಇನ್ನೊಂದು ಕಾಣಿಸ್ತಾ ಇದೆ ಎನರ್ಜಿ ಅಂದರೆ ಪ್ರೀತಿ ಮತ್ತು ದಾಂಪತ್ಯದ ವಿಚಾರದಲ್ಲಿ ಪ್ರೇಮದ ಜೀವನದಲ್ಲಿ ಸತ್ಯ ಮತ್ತು ಸ್ಪಷ್ಟತೆ ಮುಖ್ಯವಾಗಿ ಇರಬೇಕು. ಅದಿಲ್ಲ ಅಂತೇಳಿ ಅಂದ್ಕೊಂಡಾಗ ಅಸ್ಪಷ್ಟತೆ ಕಾಡುತ್ತೆ, ಅದರಿಂದ ನಿಮಗೆ ಮಾನಸಿಕ ನೋವು ಹೆಚ್ಚಾಗತ್ತೆ. ಅದೇ ರೀತಿ ಸ್ಥಿತಿಯಲ್ಲಿ ಕೆಲವರು ಇದ್ದೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ.
ಕೆಲವರಿಗೆ ವಿವಾಹ ಯೋಚನೆ ಇರುವವರಿಗೆ ಈ ವರ್ಷದ ಎರಡನೆಯ ಭಾಗ ಉತ್ತಮವಾದ, ಅಂದರೆ 2026ನೇ ಇಸ್ವಿಯ ಒಂದು 2 ತಿಂಗಳ ನಂತರ ನಿಮಗೆ ಅದರ ಅವಕಾಶ ಹೆಚ್ಚಿರುತ್ತೆ ಅಂತ ಕಾಣಿಸ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ದಾಂಪತ್ಯದಲ್ಲಿ ಅಹಂಕಾರ ಅನ್ನೋದು ಇರಲೇಬಾರ್ದು, ಅದನ್ನು ಬಿಡಬೇಕು. ಗಂಡ ಹೆಂಡತಿಯ ಮಧ್ಯೆ ಅಹಂಕಾರ, ಅಹಂ, ನಾನು ಹೆಚ್ಚು, ನನ್ನ ಮನೆ ಹೆಚ್ಚು, ನನ್ನ ಕುಟುಂಬ ಹೆಚ್ಚು, ನನ್ನಪ್ಪ ನನ್ನಮ್ಮ ಹೆಚ್ಚು ಅನ್ನೋ ಮಾತು ಇಬ್ಬರಲ್ಲೂ ಬರಬಾರ್ದು. ಈಗ ನಾವಿಬ್ಬರು ಹೆಚ್ಚು ಅಂದರೆ ನಾವಿಬ್ಬರು ಒಂದೇ ಸಮ ಅನ್ನೋ ರೀತಿಲಿ, ಎರಡು ದೇಹ ಒಂದೇ ಆತ್ಮ ಅನ್ನೋ ರೀತಿಲಿ ನೀವಿಬ್ಬರು ವ್ಯವಹರಿಸಬೇಕು. ಅಂದರೆ ಯಾರೇ ಮಧ್ಯ ಪ್ರವೇಶ ಮಾಡಿದರೂ ಕೂಡ ನಿಮ್ಮಿಬ್ಬರ ಮಧ್ಯೆ ಏನು ಮಾತುಕತೆ ಇರುತ್ತಲ್ಲ ಅದು ನಿಮ್ಮ ಇಬ್ಬರ ಮಧ್ಯೆಯೇ ಇರಬೇಕು ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತದೆ. ಆಗ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಗೋದಿಲ್ಲ. ಇಲ್ಲ ಅಂದರೆ ಸಮಸ್ಯೆಗಳು ಹೆಚ್ಚಾಗ್ತವೆ ಅನ್ನೋ ರೀತಿಲಿ ಕಾಣಿಸ್ತದೆ. ಅದರಲ್ಲೂ ಅಹಂಕಾರ ಬಿಡಲೇಬೇಕು ಅನ್ನೋ ರೀತಿಲಿ ಬರ್ತದೆ. ಇದರಿಂದ ತುಂಬ ಸಮಸ್ಯೆಗಳು ಹೆಚ್ಚಾಗ್ತವೆ. ಈ ಅಹಂಕಾರ ಬಿಟ್ಟದ್ದೇ ಆದರೆ ಸಂಭಾಷಣೆಯಿಂದ, ಅಂದರೆ ನಿಮ್ಮ ಮಾತುಗಳಿಂದ ಅದನ್ನು ಸರಿಪಡಿಸ್ಕೊಂಡ್ರೆ ಸಮಸ್ಯೆಗಳು ಪರಿಹಾರವಾಗ್ತವೆ. ಹಾಗಾಗಿ ಏನೇ ವಿಚಾರ ಇದ್ದರೂ ಕೂಡ ಅದು ಮೂರನೇ ವ್ಯಕ್ತಿ ತಂದಿದ್ದಾಗಿರ್ಬೋದು, ಮನೆಯ ಪರಿಸ್ಥಿತಿಯ ವಿಚಾರದಲ್ಲಾಗಿರ್ಬೋದು, ಹಣದ ವಿಚಾರದಲ್ಲಾಗಿರ್ಬೋದು, ಕೂತ್ಕೊಂಡು ನಿಧಾನವಾಗಿ ಇಬ್ಬರು ಮಾತಾಡೋಣ ಅದ್ರ ಬಗ್ಗೆ ಅನ್ನೋ ರೀತಿಲಿ ನೀವು ಡಿಸ್ಕಸ್ ಮಾಡಿದರೆ ಖಂಡಿತವಾಗಿಯೂ ಆ ತಪ್ಪು ಅಭಿಪ್ರಾಯಗಳು ದೂರವಾಗ್ತವೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ತಲೆನೋವು, ರಕ್ತದ ಒತ್ತಡ, ಜೀರ್ಣಕ್ರಿಯೆ ಸಮಸ್ಯೆ ಕಾಣಿಸಬಹುದು ಅಂತ ಹೇಳಿ ಕಾಣಿಸ್ತಾ ಇದೆ. ಹಾಗಾಗಿ ನಿಯಮಿತ ಯೋಗ, ಪ್ರಾಣಾಯಾಮ, ಧ್ಯಾನದ ಅಗತ್ಯ ಬಹಳಷ್ಟಿದೆ. ಹಾಗೆ ಕೆಲವರು ವಿಚಾರಗಳನ್ನು ಕ್ಷಮಿಸಬೇಕು, ದ್ವೇಷವನ್ನು, ಆಲಸ್ಯವನ್ನು ಬಿಡಬೇಕು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಿದ್ರೆ ಮತ್ತು ಆಹಾರ ಕ್ರಮಕ್ಕೆ ಗಮನ ಕೊಡಬೇಕು. ನಿದ್ರೆಯ ಕಡೆ ಗಮನ ಕೊಡಿ. 8, 7, 6 ತಾಸಾದರೂ ದಿನಕ್ಕೆ ನಿದ್ದೆ ಮಾಡಿ ರಾತ್ರಿ ಹೊತ್ತು, ಅಂದರೆ ಬೇಗ ಮಲಗಿ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಆಹಾರ ಅಂದರೆ ನೀವು ಏನು ಊಟ ಮಾಡ್ತಾ ಇದ್ದೀರಲ್ಲ ಅದನ್ನೇ ಸ್ವಚ್ಛವಾಗಿ, ಕ್ರಮಬದ್ಧವಾಗಿ ಸರಿಯಾದ ಸಮಯಕ್ಕೆ ಊಟ ಮಾಡಿ ಅಂತ ಹೇಳಿ ಬರ್ತಾ ಇದೆ. ಅಂದರೆ ಅತಿಯಾಗಿ ತಿನ್ನೋದು ಒಳ್ಳೆಯದಲ್ಲ, ಅತಿಯಾಗಿ ಹಸಿವಿನಿಂದ ಇರೋದು ಕೂಡ ಒಳ್ಳೆಯದಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಒತ್ತಡದಿಂದ ದೂರವಿರಿ ಅಂತ ಹೇಳಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಈ ಸಮಯದ ಎನರ್ಜಿ ಪ್ರಕಾರ. ಹಾಗೆ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯ ಕೊರತೆ ಕಾಣ್ತಾ ಇದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ, ಆದರೆ ಅದಕ್ಕೆ ಬರೀ ಹೇಳಿದರೆ ಆಗೋದಿಲ್ಲ, ಪರಿಶ್ರಮ ಕೂಡ ಅಷ್ಟೇ ಇರಬೇಕು. ಹಾಗಾಗಿ ಇಲ್ಲಿ ಅಡೆತಡೆ ಕಾಣಿಸ್ತಾ ಇರೋದು, ನೀವು ಮಾಡಬೇಕು ಅಂದಾಗಲೆಲ್ಲ ಆಗ್ತಾ ಇಲ್ಲ, ಏನೋ ಅಡ್ಡಿ ಆತಂಕಗಳು, ತೊಂದರೆಗಳು ಆಗ್ತಾ ಇದ್ದಾವೆ, ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಬರ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಗುರುವಿನಲ್ಲಿ ಆ ವಿಚಾರವನ್ನು ಇಟ್ಟಿದ್ದೀರಾ, ನಾನು ಇಂಥ ಕಡೆ ಹೋಗಬೇಕು, ಅದು ಹೊರದೇಶಗಳಿಗೆ ಆಗಿರ್ಬೋದು ಹೋಗಬೇಕು, ಅಲ್ಲಿ ನಾನು ಒಂದು ಸ್ಟಡಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಆದರೆ ಅಲ್ಲಿ ಆಗ್ತಾ ಇಲ್ಲ ಈ ಸಮಯದಲ್ಲಿ. ಅಂದರೆ ಅಲ್ಲಿ ಆ ಪರೀಕ್ಷೆಗೆ ನೀವು ಆಸೆ ಪಡೋದಷ್ಟೇ ಅಲ್ಲ, ಅದರಲ್ಲಿ ಶ್ರಮ ಕೂಡ ಅಷ್ಟೇ ಇರಬೇಕು. ಹಾಗಾಗಿ ಇಲ್ಲೆಲ್ಲೋ ಆ ಶ್ರಮದ ಕೊರತೆ ಕಾಣಿಸ್ತಾ ಇರೋದ್ರಿಂದ ಇಲ್ಲಿ ಸ್ವಲ್ಪ ಅಂದರೆ ಅಡೆತಡೆ ಉಂಟಾಗ್ತದೆ. ಆ ಒಂದು ಸ್ಪಷ್ಟತೆ ನಿಮಗೆ ಸರಿಯಾದ ಸಮಯಕ್ಕೆ ಮೂಡಿದ ತಕ್ಷಣವೇ ನೀವು ಅದರಲ್ಲಿ ಮುಂದುವರಿತೀರಾ, ಆ ದಾರಿ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಗುರುವಿನಲ್ಲಿ ಶರಣಾಗಿ 2 ದೀಪಗಳು ಅಂದರೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ 2 ತುಪ್ಪದ ದೀಪಗಳನ್ನು ಪ್ರತಿ ಗುರುವಾರ ಬೆಳಗಿಸ್ತಾ ಬನ್ನಿ ಬಾಬಾರವರ ಎದುರಿಗೆ, ಖಂಡಿತ ಒಳ್ಳೆಯದಾಗುತ್ತೆ. ನಿಮ್ಮ ಕುಲದೇವರ ಎದುರಿಗೆ ಒಂದು ಪೂರ್ಣವಾದ ತೆಂಗಿನಕಾಯಿಯನ್ನು ಇಟ್ಟು ಒಂದು ಸಂಕಲ್ಪ ಮಾಡಿ, ಖಂಡಿತ ನಿಮಗೆ ದಾರಿ ತೆರೆದುಕೊಳ್ಳುತ್ತೆ. ನಂತರ ಆ ತೆಂಗಿನಕಾಯಿಯನ್ನು ಯಾವುದಾದರೂ ನಿಮಗೆ ಇಷ್ಟವಾದ ದೇವಿಯ ಮಂದಿರಕ್ಕೆ ತಗೊಂಡೋಗಿ ಅದರ ಜೊತೆಗೆ 2 ಬಾಳೆಹಣ್ಣು, ಕರ್ಪೂರ, ಉದ್ಬತ್ತಿ ತಗೊಂಡೋಗಿ ಅಲ್ಲಿ ಹಣ್ಣು ಕಾಯಿ ಸೇವೆ ಮಾಡಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಪರಿಶ್ರಮ ಪಡಬೇಕು ಅಂತ ಇದ್ದೀರಲ್ಲ, ಅದರಲ್ಲಿ ಏನನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂಥೇಳಿ ಇದೆ ಅಂದರೆ ಕಲೆ, ಕ್ರೀಡೆ, ತಾಂತ್ರಿಕ ವಿದ್ಯೆಯಲ್ಲಿ ಉತ್ತಮ ಸಾಧನೆ ಆಗತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಕೆಲವರ ಎನರ್ಜಿಗೆ. ಹಾಗೆ ಆಧ್ಯಾತ್ಮಿಕ ಪರಿಹಾರ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಶನಿ ಮತ್ತು ಯಮದೇವರ ಅನುಗ್ರಹ ಪಡೆಯಲು ಪ್ರತಿ ಶನಿವಾರ ಎಳ್ಳೆಣ್ಣೆ ದೀಪವನ್ನು ನೀವು ಹಚ್ಚಲೇಬೇಕು, ಅದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗೆ ನೀವು 2026ನೇ ಇಸ್ವಿಲಿ ದುರ್ಗಾದೇವಿ ಮತ್ತು ಭೈರವ ಆರಾಧನೆ, ಹಾಗೆ ಬಾಬಾ ಅವರ ಆರಾಧನೆ ಅಂದರೆ ಗುರುವಿನ ಆರಾಧನೆ, ಹಾಗೆ ಕಪ್ಪು ಎಳ್ಳು ಮತ್ತು ಗೋಧಿ ದಾನ ಮಾಡಬೇಕು ಅಂತೇಳಿ ಕಾಣಿಸ್ತಾ ಇದೆ. ಅದು ಜನವರಿ, ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳವರೆಗೆ ಈ 3 ತಿಂಗಳ ಕಾಲ ನೀವು ಕಪ್ಪು ಎಳ್ಳು, ಗೋಧಿ ದಾನ ಹಾಗೆ ಬೆಲ್ಲದ ದಾನ ಮಾಡಬೇಕು, ಖಂಡಿತ ಒಳ್ಳೆಯದಾಗುತ್ತೆ. ಯಾವುದಾದ್ರೂ ಮಂದಿರಕ್ಕೆ, ಶನಿದೇವರ ಮಂದಿರಕ್ಕೆ ಕೊಟ್ಟರು ಆಯಿತು, ಇಲ್ಲ ಬಾಬಾರವರ ಮಂದಿರಕ್ಕೆ ಕೊಟ್ಟರು ಆಯಿತು. ಈ ರೀತಿ ಎನರ್ಜಿ ಬರ್ತದೆ. ಆದರೆ ಪ್ರತಿ ಎನರ್ಜಿಯ ಹಿಂದೆ ಗುರುವಿನ ಆಶೀರ್ವಾದ ಇದೆ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ನೀವು ಬಾಬಾರವರಿಗೆ ಕನೆಕ್ಟ್ ಆದಮೇಲೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗಿರೋದು. ಅಲ್ಲಿಗೆ ಬಾಬಾರವರು ನಿಮ್ಮ ಮೂಲಕ ಏನು ಮಾಡಿಸ್ಬೇಕು, ಯಾರಿಗೆ ಯಾವ ಸೇವೆಯನ್ನು ಮಾಡಿಸ್ಬೇಕು, ಯಾವ ರೀತಿ ನೀವು ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಏನೆಲ್ಲ ಅಡ್ಡಿ ಆತಂಕಗಳು, ಬ್ಲಾಕೇಜ್ಗಳು ಕಾಡ್ತಾ ಇದಾವೋ ಅದನ್ನು ಯಾವ ರೀತಿ ರಿಮೂವ್ ಮಾಡ್ಕೊಳ್ಬೇಕು, ಯಾವುದಕ್ಕೆ ಯಾವ ಪರಿಹಾರ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಶುಭ ದಿನಗಳು, ಮಂಗಳಕರವಾದ ದಿನಗಳು ಬರ್ತವೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗೆ ಕೆಂಪು ಬಣ್ಣದ ವಸ್ತುವನ್ನು ದಾನ ಮಾಡಿದರೆ ಬಹಳ ಒಳ್ಳೆಯದು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಶುಭ ಸಂಖ್ಯೆ 9 ಬರ್ತಾ ಇದೆ. ಖಂಡಿತ ಈ ಸಂಖ್ಯೆ ನಿಮಗೆ ಶುಭವನ್ನೇ ತರುತ್ತೆ. ಯಾವುದೋ ಒಂದು ಶಾಪದಿಂದನೇ ಹೀಗಾಗಿರ್ಬೋದು ಅನ್ನುವ ಆಂತರಿಕ ಭಯ ನಿಮಗಿದೆ. ಆ ಹಳೆಯ ಒಂದು ಕರ್ಮಗಳಿಂದ ಉಂಟಾದ ಅಡೆತಡೆಗಳು ನಿಮ್ಮನ್ನು ಎಲ್ಲೋ ಒಂದು ರೀತಿಯಲ್ಲಿ ಕಾಡ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಗುರುವಿನ ಮೊರೆ ಹೋಗಿ ಖಂಡಿತವಾಗಿಯೂ ಆ ಗುರುವಿನ ಶರಣದಲ್ಲಿ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಇದೆ ಅಂಥೇಳಿ ಕಾಣಿಸ್ತಾ ಇದೆ. ಗುರು ಒಬ್ಬರೇ ನಿಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ, ಆ ಭಗವಂತನ ಜೊತೆ ನಿಮ್ಮನ್ನು ಕನೆಕ್ಟ್ ಮಾಡಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ನೀವು ಈಗಾಗಲೇ ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ಕೆಲವು ಶಾಪಗಳಾಗಿರ್ಬೋದು, ಇಲ್ಲ ಕೆಲವು ಯಾವುದೋ ರೀತಿಯ ಒಂದು ಕಾರ್ಮಿಕ ಬಂಧನ ಆಗಿರ್ಬೋದು ಸಡಿಲಗೊಳ್ತಾ ಇದೆ, ಅಂದರೆ ಅದು ಬಿಡುವ ಸಮಯ ಬಂದಿದೆ ನಿಮ್ಮನ್ನು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಜಸ್ಟಿಸ್ ಯಾವ ರೀತಿ ಕಾಣಿಸ್ತಾ ಇದೆ ಕೆಲವರ ಎನರ್ಜಿಯ ಪ್ರಕಾರ ಅಂದರೆ ಇದು ಕಾರ್ಮಿಕ ಲೆಕ್ಕ, ಅಂದರೆ ಕರ್ಮದ ಲೆಕ್ಕ, ಅನ್ಯಾಯ ಅಪೂರ್ಣ ವಾಗ್ದಾನ ಅಥವಾ ಹಳೆಯ ಮಾತುಗಳು ಪರಿಣಾಮ ಬೀರ್ತಾ ಇದ್ದಾವೆ. ಅಂದರೆ ಯಾರಿಗೋ ಮಾತು ಕೊಟ್ಟಿದ್ದಾಗಿರ್ಬೋದು, ಮಾತು ತಪ್ಪಿದ್ದಾಗಿರ್ಬೋದು, ಅನ್ಯಾಯ ಮಾಡಿದ್ದಾಗಿರ್ಬೋದು, ಹಿಂದಿನ ಒಂದು ಪ್ರಾರಬ್ಧ ಅಂದರೆ ಹಿಂದಿನ ಜನ್ಮದಲ್ಲಿ ಅದೇ ಹಿಂದಿನ ಪ್ರಾರಬ್ಧ ಈ ಸಮಯದಲ್ಲಿ ಆ ಒಂದು ಯಾವುದೋ ರೀತಿಯಲ್ಲಿ ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರ್ತಾ ಇದೆ. ಸತ್ಯವಾಗಿ ಇದು ಸರಿಪಡಿಸ್ಕೊಳ್ಳೋಕ್ಕೆ ಸಾಧ್ಯ. ದಾನ, ಧರ್ಮ, ಸೇವೆ, ಒಳ್ಳೆಯ ಉದ್ದೇಶ, ಒಳ್ಳೆಯ ಕರ್ಮಗಳನ್ನು ಮಾಡಿ ಖಂಡಿತ ಅವು ಈ ಕರ್ಮದ ಬಿಗಿಯಾದ ಒಂದು ಶಾಪವನ್ನು ಸಡಿಲಗೊಳಿಸಲಿಕ್ಕೆ ಸಾಧ್ಯ. ಅದಕ್ಕೆ ಗುರುವು ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡ್ತಾರೆ. ಅವರ ಶರಣದಲ್ಲೇ ಹೋಗಿ ನಿಮಗೆ ಸಮಯಕ್ಕೆ ಸರಿಯಾಗಿ ಒಳ್ಳೊಳ್ಳೆಯದು ಒಂದು ಯೋಜನೆಗಳು ಕನೆಕ್ಟ್ ಆಗ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆ ತೀವ್ರ ಪರಿಹಾರಕ್ಕಿಂತ ಸಮತೋಲನ, ಶಾಂತಿ, ನಿಯಮಿತ ಸಾಧನೆ ಮುಖ್ಯ. ಅದರ ಕಡೆ ಗಮನ ಇರಬೇಕು. ಒಂದಿನ ಮಾಡದೆ ಅದನ್ನು ಬಿಟ್ಟೆ ಶಾಪ ಪರಿಹಾರ ಆಯಿತು, ಸರಿ ಆಗಬೇಕಾಗಿತ್ತಲ್ಲ ಅಂತೇಳಿ ಮತ್ತೆ ಪ್ರಶ್ನೆ ಮಾಡೋದಲ್ಲ. ಅದು ನಿರಂತರವಾಗಿ ನಿಮ್ಮ ಜೀವನದ ಒಂದು ಭಾಗವಾಗಿ ಅಭ್ಯಾಸವಾಗಬೇಕು. ಆಗಲೇ ಆ ಸಮತೋಲನ ಕಾಣಿಸುತ್ತೆ, ಆ ಒಂದು ಕರ್ಮದಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಭಯ ಬೇಡ, ದೈವಿಕ ರಕ್ಷಣೆ ಇದೆ. ಅದು ಹೀಲಿಂಗ್ ಪ್ರಕ್ರಿಯೆ ಆರಂಭವಾಗಿದೆ ನೀವು ನಂಬಿದ ದೇವರುಗಳಿಂದ, ಹಾಗೆ ಪ್ರಕೃತಿಯಿಂದ, ಹಾಗೆ ಗುರುವಿನಿಂದ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ನಿಮ್ಮ ಪ್ರಾರ್ಥನೆ ಭಗವಂತನಿಗೆ ಕೇಳಲ್ಪಡ್ತಾ ಇದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಭಾರಿ ಶಾಪ ಏನಿಲ್ಲ, ಕಾರ್ಮಿಕ ಅಡ್ಡಿ, ನಕಾರಾತ್ಮಕ ಚಿಂತನೆ ಮುಖ್ಯ ಕಾರಣವಾಗಿದೆ. ಎಲ್ಲೋ ಒಂದು ರೀತಿಲಿ ನೀವು ಆ ಒಂದು ಚಿಂತೆಗೆ ಒಳಗಾಗಿದ್ದೀರಾ, ಹಾಗಾಗಿ ಇಲ್ಲಿ ಅದು ಅದರ ಕೆಲಸವನ್ನು ಮಾಡ್ತಾ ಇದೆ. ಅಂದರೆ ನಕಾರಾತ್ಮಕವಾಗಿ ನೀವು ಯಾವಾಗ ಚಿಂತಿಸಲಿಕ್ಕೆ ಶುರು ಮಾಡ್ತೀರೋ ನಕಾರಾತ್ಮಕ ಒಂದು ಕರ್ಮದ ಅಡ್ಡಿಗಳು ಬಂದು ನಿಮ್ಮನ್ನು ಬಾಧಿಸ್ತವೆ, ಯಾವುದೋ ಒಂದು ಶಾಪ ಕಾಡಲಿಕ್ಕೆ ಶುರುವಾಗುತ್ತವೆ. ಎಲ್ಲಿಯವರೆಗೂ ನೀವು ದೃಢ ವಿಶ್ವಾಸದಿಂದ ಆಗಿದ್ದು ಆಗೋಯ್ತು, ಕ್ಷಮೆ ಇರಲಿ ಭಗವಂತ ನಾನು ಮಾಡಿದ್ದಕ್ಕೆ ಅನ್ನೋ ರೀತಿಲಿ, ತಿಳಿದೋ ತಿಳಿಯದಿನೋ ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ ಅನ್ನೋ ರೀತಿಲಿ ನೀವು ಅವರ ಪಾದಗಳಲ್ಲಿ ಶರಣಾದರೆ, ಗುರುವಿನ ಪಾದಗಳಲ್ಲಿ ಅವರು ನಿಮ್ಮ ರಕ್ಷಕರಾಗಿ ಹೊರಹೊಮ್ತಾರೆ. ಅಂದರೆ ಯಾವ ರೀತಿ ಅಂದರೆ ನಿಮ್ಮ ಎದುರಿಗೆ ನಿಲ್ತಾರೆ, ಅವರ ಎದುರಿಗೆ ಅಂದರೆ ಮಧ್ಯೆ ನಿಲ್ತಾರೆ, ನಿಮ್ಮ ಮತ್ತು ಅವರ ಮಧ್ಯೆ ನಿಂತು ನಿಮ್ಮನ್ನು ಕಾಪಾಡ್ತಾರೆ, ರಕ್ಷಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತದೆ. 7 ದಿನಗಳ ಒಳಗೆ ನಿಮಗೆ ನಿಮ್ಮದೊಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಹಾಗೆ 108 ಬಾರಿ ಬಾಬಾರವರ ಒಂದು ನಾಮಸ್ಮರಣೆಯನ್ನು, ನಿಮಗೆ ಯಾವುದು ನಾಮಸ್ಮರಣೆ ಇಷ್ಟ ಬಾಬಾರವರದ್ದು ಅದನ್ನು ಮಾಡಿ. ಓಂ ಸಾಯಿನಾಥಾಯ ನಮಃ ಅಂತ ಆದರೂ ಆಯಿತು, ಓಂ ಸಾಯಿ ಶರಣಾಗತ ವತ್ಸಲಾಯ ನಮಃ ಅಂತ ಆದರೂ ಆಯಿತು. ಗುರುವಿನ ಸ್ಮರಣೆ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ವಾರದಲ್ಲಿ 2 ಬಾರಿ, ಭಾನುವಾರ ಮತ್ತು ಗುರುವಾರ ಉಪ್ಪು ನೀರಿನಿಂದ ಸ್ನಾನ ಮಾಡಿ, ಎನರ್ಜಿ ಕ್ಲೆನ್ಸಿಂಗ್ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ಕಪ್ಪು ಅಥವಾ ಕೆಂಪು ದಾರ ಧರಿಸಬಹುದಾ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರಾ, ಖಂಡಿತ ಧರಿಸ್ಬೋದು. ಕಪ್ಪು ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುತ್ತೆ, ರಕ್ಷಣೆ ನೀಡುತ್ತೆ, ಅಂದರೆ ದೃಷ್ಟಿ ತಾಗದಂತೆ ರಕ್ಷಣೆ ನೀಡುತ್ತೆ. ಕೆಂಪು ಬಣ್ಣ ಕಾರ್ಯಸಿದ್ಧಿ, ಅಂದರೆ ಒಂದು ಬ್ಯಾಲೆನ್ಸ್, ಸಮತೋಲನ, ಯಾವುದಲ್ಲಿ ಮುಂದುವರಿಬೇಕು ಅಂತ ಇದ್ರೋ ಅದರಲ್ಲಿ ಸ್ಪಷ್ಟತೆ ಸಿಗುವಂತೆ ಮಾಡುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಕಟ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಯಾಕಂದರೆ ನಿಮ್ಮ ಮನಸ್ಸಿನ ಒಂದು ಎನರ್ಜಿಗೆ ಈ ಎನರ್ಜಿ ಕನೆಕ್ಟ್ ಆಗಿದೆ. ಹಾಗೆ ಇಲ್ಲಿ ನಿಮ್ಮ ಒಂದು ವಿಚಾರ ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ ನೆಗೆಟಿವ್ ಜನರಿಂದ, ನೆಗೆಟಿವ್ ಮಾತುಗಳಿಂದ ದೂರವಿರಬೇಕು. ಇದೇ ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದು. ಮನಸ್ಸಿನ ಭಾರ ಕಡಿಮೆ ಆಗ್ತಾ ಹೋಗುತ್ತೆ.
ಅನ್ನೋ ರೀತಿಯಲ್ಲಿ, ಅಂದರೆ ಅಡ್ಡಿಯಾಗಿರುವ ಕೆಲಸಗಳಲ್ಲಿ ಪರಿಹಾರವನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತು ಹಣ ಮತ್ತು ಸಂಬಂಧಗಳಲ್ಲಿ ನಿಧಾನವಾಗಿ ಸುಧಾರಣೆ ಆಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ನೀವು ವ್ಯವಹರಿಸಲೇಬೇಕು ಅಂತ ಹೇಳಿ ಇಲ್ಲಿ ಕಾಣಿಸ್ತಾ ಇದೆ. ಅಂದರೆ ನಿಮ್ಮ ಸಂಯಮ, ನಿಮ್ಮ ಒಂದು ಒಳ್ಳೆಯ ಮಾತುಗಳು, ನಿಮ್ಮ ನಯ ನುಡಿ ವರ್ತನೆಯಿಂದ ಪರಿವರ್ತನೆ ಖಂಡಿತ ಸಾಧ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಪ್ರೀತಿಯಾಗಿರ್ಬೋದು, ಹಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಇವೆಲ್ಲವನ್ನು ನೀವು ಬಯಸ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸಲ್ಲಿ ಒಂದು ಸಂಯಮ, ಶಾಂತಿ, ಒಳ್ಳೆಯ ಉದ್ದೇಶಗಳು ಇರಬೇಕು. ಅದರ ಜೊತೆ ಗುರುವಿಗೆ ಸಂಪೂರ್ಣವಾಗಿ, ನೀವು ನಂಬಿದ ಭಗವಂತನಿಗೆ ಸಂಪೂರ್ಣವಾಗಿ ಸೆರೆಂಡರ್ ಆಗಬೇಕು. ಆಗಲೇ ಅಂದರೆ ನಾನೇ ಎಲ್ಲ ಮಾಡ್ಕೊಳ್ತೀನಿ ಅಂದರೆ ದೂರದಿಂದ ನಿಂತು ನೋಡ್ತಾರೆ ಗುರುವು. ಇಲ್ಲ ನೀವೇ ನನಗೆಲ್ಲ ಮಾಡಿಕೊಡಿ, ನಾನು ಪರಿಪೂರ್ಣವಾಗಿ ನಿಮಗೆ ಶರಣಾಗಿದ್ದೀನಿ ಅನ್ನೋ ಭಾವದಿಂದ ನೀವು ಸರೆಂಡರ್ ಆದಾಗ ನಿಮ್ಮ ಪರಿಪೂರ್ಣ ಜವಾಬ್ದಾರಿಯನ್ನು ಅವ್ರು ಭರಿಸ್ತಾರೆ. ಹಾಗಾಗಿ ಇಲ್ಲಿ ನಾನು ಅನ್ನುವ ಅಹಂಕಾರ ಬಂದಾಗಲೆಲ್ಲ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂಥ ಅವಕಾಶಗಳು ನಮಗೆ ಸಿಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದರೆ ಪಾಠ ಕಲೀಲೇಬೇಕಾಗಿರುತ್ತೆ. ನಾನು ಅನ್ನೋದು ನರಕ, ನನ್ನದಲ್ಲ, ಎಲ್ಲ ಭಗವಂತನದ್ದು, ಆ ಗುರುವಿನದ್ದು ಅನ್ನುವುದೇ ಸ್ವರ್ಗ ಅನ್ನೋ ಅರ್ಥವನ್ನು ಇಲ್ಲಿ ಸೂಚಿಸ್ತಾ ಇದೆ ಈಗಿನ ಎನರ್ಜಿ ಸ್ನೇಹಿತರೆ. ಈ ಮಾಹಿತಿ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಬಾಬಾರವರಿಗೊಂದು ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.